ಓಂ ಅನಘಾಯ ನಮಃ.
Anagha vastu ವೀಕ್ಷಕರಿಗೆ MAHESH KUMAR ಮಾಡುವ ನಮಸ್ಕಾರಗಳು. ಇವತ್ತು ನಿಮ್ಮ ಮುಂದೆ ಒಂದು ಹೊಸ ವಿಚಾರವನ್ನ ನಿಮ್ಮ ಒಂದು ಜೀವನಕ್ಕಾಗಿ, ಉತ್ತಮ ಜೀವನಕ್ಕಾಗಿ ಅವನ್ನ ತಗೊಂಡ್ ಬಂದಿದೆ. ಅದು ಏನಂತಂದ್ರೆ, ನಿಮ್ಮ ಮನೆಯಲ್ಲಿ ಗಂಡು ಮಕ್ಕಳಿದ್ದರೆ, ಗಂಡು ಮಕ್ಕಳು ಮದುವೆಯ ವಯಸ್ಸಿಗೆ ಬಂದಿದ್ದರೆ ಯಾವ ರೀತಿಯಾಗಿ ನೀವು ವಧುವನ್ನ ಆಯ್ಕೆ ಮಾಡಬೇಕು, ಆ ಆಯ್ಕೆ ಪ್ರಕ್ರಿಯೆಯಲ್ಲಿ ನಿಮಗೆ ಮನೆ ಹೇಗೆ ಸಹಾಯ ಮಾಡುತ್ತದೆ, ಮತ್ತೆ ಈ ವಾಸ್ತುಶಾಸ್ತ್ರ ಹೇಗೆ ನಿಮಗೆ ಸಹಕಾರ ನೀಡುತ್ತೆ ಅನ್ನೋದನ್ನ ವಿಸ್ತೃತವಾಗಿ ಸಾಕಷ್ಟು ವಿಚಾರಗಳನ್ನ ತಿಳಿಸಿ ನಿಮ್ಗೆ ತಿಳಿಸ್ಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಹೆಣ್ಮಕ್ಳು ಬೇಸರ ಆಗ್ಬೇಡಿ, ನೀವು ಗಂಡು ಮಕ್ಳಿಗೋಸ್ಕರ ಮಾತ್ರ ವಿಡಿಯೋ ಮಾಡ್ತಿದ್ದೀರಾ ಅಂತ. ಹೆಣ್ಮಕ್ಳಿಗೋಸ್ಕರನು ಇದೇ ವಿಡಿಯೋದಲ್ಲಿ ನಾನು ಆ ಏನೆಲ್ಲ ಸರಿ ಮಾಡ್ಕೊಂಡಾಗ, ಯಾವೆಲ್ಲ ದೋಷಗಳನ್ನ ಸರಿಪಡಿಸಿಕೊಂಡಾಗ ನಿಮ್ಮ ಮದುವೆಯ ಜೀವನ ಚೆನ್ನಾಗಿರುತ್ತೆ, ಮತ್ತೆ ನಿಮಗೂ ಕೂಡ ಒಳ್ಳೆಯ ವರ ಸಿಗ್ತಾನೆ ಅನ್ನೋದನ್ನು ಕೂಡ ಬಿಡಿಸಿ ನಾನು ಹೇಳ್ತಾ ಇದ್ದೀನಿ. ಇದರಲ್ಲಿ ಯಾರೂ ಕೂಡ ಅನರ್ಥಕ್ಕೆ ಒಳಗಾಗಬೇಡಿ. ಈ ವಿಡಿಯೋ ನಿಮ್ಮ ಜೀವನದಲ್ಲಿ ವಧುವರರ ಆಯ್ಕೆಯೊಂದಿಗೆ ನಿಮ್ಮ ಜೀವನ, ಮದುವೆಯ ನಂತರದ ಜೀವನ ಹೇಗಿರಬೇಕು ಅನ್ನೋದನ್ನ ನೀವು ಹೇಗೆ ನಿರ್ಧಾರ ಮಾಡಬಹುದು, ಮೊದಲೇ ಹೇಗೆ ಅವೇರ್ನೆಸ್ ಅನ್ನ ತಗೊಂಡು ಇವತ್ತು ಆಗ್ತಿರುವಂತಹ ಸರಣಿ ಆ ನೂರಾರು ಸಾವಿರಾರು ಲಕ್ಷಾಂತರ ಏನು ಡಿವೋರ್ಸ್ಗಳು ನಡೀತಾ ಇದ್ದಾವೆ, ಈ ಡಿವೋರ್ಸ್ಗಳ ಒಂದು ಸಂಖ್ಯೆಯನ್ನ ಕಡಿಮೆ ಮಾಡಬಹುದು. ಕೂಡಿ ಬಾಳಿದರೆ ಸ್ವರ್ಗ ಅನ್ನೋದನ್ನ ನಮ್ಮ ಹಿರಿಯರು, ನಮ್ಮ ತಂದೆ ತಾಯಿ ಇರಬಹುದು, ನಮ್ಮ ಅಜ್ಜ ಅಜ್ಜಿ ಇರಬಹುದು, ನಮ್ಮ ಹಿರಿಯರು ನಮಗೆ ಕಲಿಸಿಕೊಟ್ಟಿದ್ದಾರೆ, ನೂರಾರು ಕಾಲ ಬಾಳಿ ತೋರಿಸಿದ್ದಾರೆ. ಮದುವೆ ಜೀವನ ಜೀವನನೇ ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ ಬದುಕದಂತಹ ಉದಾಹರಣೆಗಳನ್ನ ನಾವು ನೋಡಿದ್ದೀವಿ. ಇವತ್ತಿನ ಮದುವೆಗಳು ಯಾಕೆ ಒಂದು ಎರಡು ವರ್ಷ ಮೂರು ವರ್ಷನೂ ಸಸ್ಟೈನ್ ಆಗ್ತಾ ಇಲ್ಲ? ಏನ್ ಕಾರಣ ಇರಬಹುದು? ಬದಲಾದ ಜೀವನ ಶೈಲಿ ಇರ್ಬೋದು, ಬದಲಾದ ಒಂದು ವ್ಯವಸ್ಥೆ ಇರ್ಬೋದು. ಈ ವ್ಯವಸ್ಥೆ ಯಾವ ರೀತಿಯಾಗಿ ಅಂದ್ರೆ, ಇವತ್ತಿನ ಜೀವನ ಅಪಾರ್ಟ್ಮೆಂಟ್ಗಳಲ್ಲಿ ನಡೀತಾ ಇದೆ. ಮತ್ತೆ ಸ್ವಂತಕ್ಕೆ ಮನೆ ಇರುವಂತಹವರ ಸಂಖ್ಯೆ ಕಡಿಮೆ ಇದ್ದು ಅವರು ಬಾಡಿಗೆ ಮನೆಯಲ್ಲಿ ವಾಸ ಮಾಡಬೇಕಾದಂತಹ ಅನಿವಾರ್ಯತೆ ಕೂಡ ಇದೆ. ಇಲ್ಲಿ ಕೂಡ ಆ ದೋಷಗಳು ಇದ್ದಾಗ ನಮ್ಮ ಮದುವೆ ಜೀವನದ ಮೇಲೆ ಹೇಗೆಲ್ಲ ಎಫೆಕ್ಟ್ ಕೊಡುತ್ತೆ ಅನ್ನೋದನ್ನ ವಿಸ್ತೃತವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ನಿಮಗೆ ಆ ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀನಿ ನೋಡಿ. ಈ ಇದು ನಿಮ್ಮ ಮನೆ ಅಂತ ಭಾವಿಸಿದಾಗ ಮನೆಯ ಈಶಾನ್ಯ, ಮನೆಯ ಈಶಾನ್ಯದಲ್ಲಿ ದೋಷಗಳನ್ನ ಮಾಡ್ಕೊಂಡಾಗ, ನಾನು ಆಗ್ಲೇ ಹೇಳ್ದೆ, ಮದುವೆ ಜೀವನದಲ್ಲಿ ಕಾಂಪ್ಲಿಕೇಶನ್ಸ್ ಬರ್ತಾ ಇದ್ರೆ, ಅಥವಾ ನೀವೀಗ ಆಲ್ರೆಡಿ ಮದುವೆ ಆಗಿರ್ತೀರಾ, ನಿಮ್ಮ ಮದುವೆ ಡಿವೋರ್ಸ್ ಅಂತ ತಲುಪಿದ್ರೆ, ಅಥವಾ ನಿಮ್ಮ ಗಂಡ ಹೆಂಡತಿಯ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿಲ್ಲ, ಇನ್ನೇನು ನಾವು ಜೊತೆ ಇರಕ್ ಆಗ್ತಾ ಇಲ್ಲ ಅನ್ನುವಾಗ ನಿಮ್ಮ ಮನೆಯ ಈ ಮೂಲೆ, ಇದು ದೇವ ಮೂಲೆ ಅಂತೀವಿ ಆಡುಭಾಷೆಯಲ್ಲಿ, ಈಶಾನ್ಯ ಮೂಲೆಯನ್ನ ನೋಡ್ಕೊಳ್ಳಿ, ಈಶಾನ್ಯ ಮೂಲೆಯನ್ನ ನೋಡ್ಕೊಳ್ಳಿ. ಈಶಾನ್ಯ ಮೂಲೆಯಲ್ಲಿ ಏನಾದರೂ ಸ್ಟೇರ್ ಕೇಸ್ ಬಂದಿದ್ದರೆ, ಅಲ್ಲಿ ಸ್ಟೋರ್ ರೂಮ್ ಬಂದಿದ್ರೆ, ಟಾಯ್ಲೆಟ್ ಬಾತ್ರೂಮ್ಗಳು ಬಂದಿದ್ದರೆ, ಪಾತ್ರೆ ತೊಳೆಯುವಂತ ಸ್ಥಳವಾಗಿದ್ದರೆ, ಅಲ್ಲೇನಾದ್ರೂ ಬೆಡ್ರೂಮ್ ಇದ್ರೆ, ದೇವರ ಮನೆ ಇದ್ರೆ, ಈ ರೀತಿಯಾಗಿ ಯಾವುದೇ ಒಂದು ರೂಪದಲ್ಲಿ ಅಲ್ಲಿ ದೋಷ ಬಂದು ಕೂತ್ಕೊಂಡಿದ್ರೆ ಎಚ್ಚರ ವಹಿಸ್ಬೇಕಾಗತ್ತೆ. ನಿಮ್ಮ ಮದುವೆಯ ಜೀವನದ ಬಗ್ಗೆ ನೀವು ಯೋಚನೆ ಮಾಡ್ಲೇಬೇಕಾಗತ್ತೆ. ಯಾಕಂತಂದ್ರೆ ಆ ಈಶಾನ್ಯದಲ್ಲಿ ಇರ್ತಕ್ಕಂಥದ್ದು ಬುಧಗ್ರಹ. ಯಾವಾಗ ಬುಧಗ್ರಹ ಕೆಟ್ಬಿಡುತ್ತೋ, ಇವೆಲ್ಲ ದೋಷಗಳನ್ನು ಮಾಡ್ಕೊಂಡಾಗ ಬುಧಗ್ರಹ ಕೆಟ್ಬಿಡುತ್ತೆ. ಬುಧಗ್ರಹ ಎಂಬಾತನು ಬುದ್ಧಿಕಾರಕ. ಅವನು ಆ ಬುದ್ಧಿಯನ್ನ ಯಾವ ರೀತಿಯಾಗಿ ಕೊಟ್ಬಿಡ್ತಾನೆ ಅಂತಂದ್ರೆ ಇಬ್ರಿಗೂ ಈಗೋ ಬಂದ್ಬಿಡುತ್ತೆ. ಹೆಚ್ಚಾನೆಚ್ಚು ಸಂದರ್ಭದಲ್ಲಿ ಹೆಣ್ಣಿಗೆ ಈಗೋ ಬರುತ್ತೆ, ತುಂಬಾ ಈಗೋ ಬರುತ್ತೆ. ಅವಳು ನಾನ್ ಹೇಳ್ದಂಗೆ ನಡಿಬೇಕು, ನಾನ್ ಹೇಳ್ದಂಗೆ ಆಗಬೇಕು ಅನ್ನುವ ಒಂದು ಜಿದ್ದಿಗೆ ಬೀಳ್ತಾಳೆ. ಮತ್ತೆ ಗಂಡನ ಮನೆಯಲ್ಲಿ ವಾಸ ಮಾಡೋದಕ್ಕೆ ಇಷ್ಟಪಡಲ್ಲ. ಹೆಚ್ಚಿನ ಕೇಸ್ಗಳಲ್ಲಿ ತವರು ಮನೆಗೆ ಡೆಲಿವರಿಗಂತ ಬಂದ ಹೆಣ್ಣು ಮಕ್ಕಳು ವಾಪಸ್ ಹೋಗೋದಿಲ್ಲ ಗಂಡನ ಮನೆಗೆ, ಅಲ್ಲೇ ವಾಸ ಮಾಡಕ್ ಇಷ್ಟಪಡ್ತಾರೆ. ಮತ್ತೆ ಅತ್ತೆ ಮಾವನ ಸೇವೆಯನ್ನ ಮಾಡುವಂತ ಯಾವುದೇ ಬುದ್ಧಿ ಅವ್ರಿಗೆ ಇರಲ್ಲ. ಅವ್ರಿಗೆ ಅತ್ತೆ ಮಾವನ ಸೇವೆ ಮಾಡ್ಬೇಕು ಅಂತ ಅನ್ಸಲ್ಲ. ಯಾಕೆ? ಯಾಕಂದ್ರೆ ಅದು ಅವ್ರ ತಪ್ಪಲ್ಲ, ಆ ಮನೆಯಲ್ಲಿ ಇರ್ತಕ್ಕಂಥ ದೋಷ ಅವ್ರನ್ನ ಆ ರೀತಿಯಾಗಿ ಮಾಡುವಂತೆ ಮಾಡುತ್ತೆ. ಈ ಇದಕ್ಕೊಂದು ನಮ್ಮ ಗುರುಗಳು ಒಂದು ಗಾದೆ ಮಾತು ಹೇಳ್ತಾರೆ, ಅಹ್ ಶನಿ ಕೆಟ್ಟು ಕೆಟ್ಟೋದವ್ರಿಲ್ಲ, ಬುಧ ಕೆಟ್ಟು ಬದುಕಿ ಬಾಳದವರೇ ಇಲ್ಲ ಅಂತ. ಅಂದ್ರೆ ನೆಮ್ಮದಿಯಾಗಿ ಬದುಕದವ್ರಿಲ್ಲ ಅಂತ. ಅದು ನೆಮ್ಮದಿಯಾಗಿ ಇರೋದಕ್ ಬಿಡೋದೇ ಇಲ್ಲ. ಅದಕ್ಕೆ ನಿಮ್ಮ ಕೈಯಾರೆ ನೀವೇ ನಿಮ್ಮ ಮನೆಯಲ್ಲಿ ಬುಧ ಗ್ರಹದ ಸ್ಥಳವಾದ ಈಶಾನ್ಯವನ್ನ ಕೆಡಿಸ್ಕೋಬೇಡಿ. ಬುಧ ಕೆಟ್ಟು ನೆಮ್ಮದಿಯಾಗಿ ಬದುಕಿ ಬಾಳುವುದು ತುಂಬಾ ಕಷ್ಟ, ಅಸಾಧ್ಯವಾದ ಮಾತು ಅಂತಾನೆ ಹೇಳ್ಬೋದು. ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಅಷ್ಟೇ ಅಲ್ಲದೆ ಸಾಕಷ್ಟು ಬಾಡಿಗೆ ಮನೆಯಿಂದ ಹಿಡಿದು ಸ್ವಂತ ಮನೆಗಳಲ್ಲಿ ಈಶಾನ್ಯ ಕೆಡಿಸ್ಕೊಂಡ್ಬಿಟ್ಟಿರ್ತಾರೆ. ಆ ಮನೆಯ ಈಶಾನ್ಯದಲ್ಲಿ ಕೆಲವೊಬ್ರು ಬೆಡ್ರೂಮ್ ಮಾಡ್ಕೋತಾರೆ, ಇನ್ನೊಂದು ಬೆಡ್ರೂಮ್ ಬೇಕು ಅಂತ. ಕೆಲವೊಮ್ಮೆ ಅದು ಅನಿವಾರ್ಯ ಇರಬಹುದು, ಆದ್ರೆ ನಿಮ್ಮ ಜೀವನಕ್ಕೆ ಕುತ್ತು ಬರ್ತಾ ಇದೆ ಅಂದಾಗ ಅಂತಹ ಒಂದು ಅನಿವಾರ್ಯದ ಪರಿಸ್ಥಿತಿಯಲ್ಲೂ ಸಹ ಆ ಒಂದು ಈಶಾನ್ಯದ ಬೆಡ್ರೂಮ್ ಅನ್ನ ಬದಲಾವಣೆ ಮಾಡ್ಕೊಳ್ಳೇಬೇಕಾಗತ್ತೆ. ನೋಡಿ, ದೇವರ ಮನೆ ವಿಚಾರ ಬಂದಾಗ ಸಾಕಷ್ಟು ಜನ ನಿಮ್ಮ ಮನೆಯ ನಿಮ್ಮ ಮಕ್ಕಳ ಮದುವೆ ಹಾಳಾಗ್ಲಿ ಅಂತಾನೆ ಕೊಡ್ತಾ ಇದ್ದಾರೆ. ಬಹುಶಃ ಅವರಿಗೆ ಗೊತ್ತಿದ್ದು ಕೊಡ್ತಿದ್ದಾರೆ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ದೇವರ ಮನೆ ಈಶಾನ್ಯದಲ್ಲಿ ಕೊಟ್ಟಾಗ ಈ ರೀತಿಯಾಗಿ ಮೇಜರ್ ಫ್ಯಾಮಿಲಿ ಇಶ್ಯೂ ಬರ್ತಾ ಇದೆ ಅಂದ ಮೇಲೂ ಕೊಡ್ತಾ ಇದ್ದಾರೆ ಅಂತಂದ್ರೆ ನೀವ್ ಎಚ್ಚರ ವಹಿಸಿ. ನೀವು ಅವ್ರನ್ನ ದೇವರು, ಅವ್ರು ನಮ್ಮ ಗುರುಗಳು ಅಂತ ನೀವು ಅವರನ್ನ ಆ ಒಂದು ಭಕ್ತಿ ಭಾವದಿಂದ ಕಾಣ್ತೀರಿ. ನಿಮ್ಮ ಮುಗ್ಧತೆಯನ್ನ ದುರುಪಯೋಗ ಆಗ್ತಾ ಇದೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ಮುಗ್ಧತೆಯನ್ನ ಯಾರು ದುರುಪಯೋಗ ಮಾಡ್ತಾ ಇದ್ದಾರೆ ಅವರಿಂದ ದೂರ ಇರಿ. ಈಶಾನ್ಯವನ್ನು ಸರಿ ಮಾಡ್ಕೊಂಡು ನೋಡಿ, ನಿಮ್ಮ ಮದುವೆ ಜೀವನದಲ್ಲಿ ವ್ಯತ್ಯಾಸ ಆಗ್ತಾ ಇದ್ದಿದ್ದೆ ಆಗಿದ್ರೆ ನೀವು ಈಶಾನ್ಯ ಸರಿ ಮಾಡ್ಕೊಂಡು ನೋಡಿ, ಅವಾಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಗುತ್ತೆ ನಿಮ್ಗೆ.
ಯಾವೆಲ್ಲ ದೋಷಗಳನ್ನ ನಾನು ಆಲ್ರೆಡಿ ಹೇಳಿದ್ದೀನೋ ಈ ಎಲ್ಲಾ ದೋಷಗಳು ದಲ್ಲಿ ಯಾವ್ದಾದ್ರೂ ಒಂದಿದ್ರೂ ಸಹಿತ ನೀವು ನಿಮ್ಮ ಮಗನಿಗೆ ಆ ಮನೆಯ ಹೆಣ್ಣನ್ನ ಯಾವುದೇ ಕಾರಣಕ್ಕೂ ತರಬೇಡಿ. ಅವಳು ನಿಮ್ಮ ಮಗನ ಜೊತೆನೂ ಸಂಸಾರ ಮಾಡೋದಿಲ್ಲ, ನಿಮ್ಮ ಅತ್ತೆ ಮಾವನ ಸೇವೆಯನ್ನು ಮಾಡೋದಿಲ್ಲ, ಆದರ್ಶ ಒಂದು ದಂಪತಿಗಳಾಗಿರೋದಕ್ಕೆ ಆಗೋದಿಲ್ಲ. ಯಾಕಂದ್ರೆ ಆ ತರದ ಒಂದು ಇದು ಆ ಮನೆಯ ಒಂದು ಈಶಾನ್ಯ ದೋಷ ಅವ್ರಿಗೆ ಆ ತರದ ಬುದ್ಧಿಯನ್ನ ಕೊಡುತ್ತೆ. ಅವರು ತಮ್ ತಮ್ಮ ಕೈಯಲ್ಲಿ ತಮ್ಮ ಸಂಸಾರವನ್ನು ತಾವೇ ಹಾಳು ಮಾಡ್ಕೋತಾರೆ. ಅಕಸ್ಮಾತ್ ನಿಮಗೆ ಆ ಹೆಣ್ಣು ಮಗಳು ಅಥವಾ ಆ ಹುಡುಗಿ ಇಷ್ಟ ಆಗಿದ್ದಾಳೆ ಅಂತ ಆದ್ರೆ ಅವಳನ್ನ ತಗೊಂಡ್ ಬಂದು ನಿಮ್ಮ ಮನೆಗೆ ಮದುವೆ ಮಾಡಿಸ್ಕೋಬೇಕು ಅನ್ನೋದೇ ಆದ್ರೆ, ನಿಮ್ಮನೆ ಸೊಸೆಯಾಗಿ ಕರ್ಕೊ ಬರ್ಬೇಕು ಅನ್ನೋದಾದ್ರೆ ಆ ಮನೆಯ ಈಶಾನ್ಯ ದೋಷವನ್ನ ಸರಿ ಮಾಡಬೇಕು. ಅದನ್ನ ಸರಿಪಡಿಸ್ಕೊಂಡು ನೀವು ಅವರನ್ನ ಸೊಸೆ ಮಾಡ್ಕೊಂಡಾಗ ಅವರ ಬುದ್ಧಿ ಆ ಮನೆಯ ಒಂದು ಈಶಾನ್ಯ ಸರಿ ಸರಿ ಹೋದಾಗ ಬುದ್ಧಿ ಕೂಡ ಚೇಂಜ್ ಆಗುತ್ತೆ. ಇದನ್ನು ಬೇಕಾದ್ರೆ ನೀವು ಪರೀಕ್ಷೆ ಮಾಡಿ. ನಾನ್ ನಾನು ಹುಡುಗರಿಗೆ ಹೇಳ್ತಾ ಇದ್ದೀನಿ, ನೀವೇನೋ ಇಷ್ಟ ಆದ್ಲು ಹುಡುಗಿ ಅಂತ ನೀವೇನೋ ಮದುವೆ ಮಾಡ್ಕೊಂಡ್ಬಿಡ್ತೀರಾ, ನಿಮ್ ತಂದೆ ತಾಯಿಯನ್ನೇ ನೋಡ್ಕೊಳ್ದೆ ಅಂತಂದ್ರೆ ಅತ್ತೆ ಮಾವನನ್ನು ಚೆನ್ನಾಗಿ ನೋಡ್ಕೊಳ್ದೆ, ಕೇರ್ ಮಾಡದೆ ಯಾವುದೇ ರೀತಿಯಿಂದ, ಅವಳು ನಾನಾಯ್ತು ನನ್ನ ಸಂಸಾರ ಆಯ್ತು, ನನ್ನ ಗಂಡ ಮಾತ್ರ ಬೇಕು, ತಂದೆ ಅವ್ರ ತಂದೆ ತಾಯಿ ಬೇಡ, ಅತ್ತೆ ಮಾವ ಬೇಡ ಅನ್ನೋ ಮನಸ್ಥಿತಿಯಲ್ಲಿ ಇದ್ದಾಗ ಹೇಗೆ ಸಂಸಾರಗಳು ಚೆನ್ನಾಗಿರಕ್ ಸಾಧ್ಯ? ಹಾಗಾಗಿ ಈ ವಿಚಾರದಲ್ಲಿ ನೀವು ಬಹಳಷ್ಟು ಆಲೋಚನೆಯನ್ನ ಮಾಡಿ. ಬರೀ ಹುಡುಗಿ ಇಷ್ಟ ಆದ ಮಾತ್ರಕ್ಕೆ ಸಾಕಾಗಲ್ಲ. ಅವರ ಮನೆಯನ್ನ ನೋಡಕ್ ಹೋದಾಗ ಮೊದಲೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ, ಹಿಂದಿನ ಕಾಲದಲ್ಲಿ ಒಂದು ಮನೆಯಲ್ಲಿ ಒಂದು ಸಂಬಂಧವನ್ನ ಬೆಳೆಸ್ಬೇಕಾದ್ರೆ ಅವರ ಮನೆ ನೋಡುವಂತಹ ಒಂದು ಪದ್ಧತಿ ಇತ್ತು. ಆ ಮನೆ ನೋಡುವ ಪದ್ಧತಿ ಇರೋದು ಯಾಕಂತಂದ್ರೆ ಆ ಮನೆಯ ಈಶಾನ್ಯವನ್ನ ನೋಡ್ಕೊಂಡ್ ಬರ್ತಾ ಇದ್ರು. ಆ ಮನೆಯ ಈಶಾನ್ಯ ಚೆನ್ನಾಗಿದ್ರೆ ಮಾತ್ರ ಆ ಮನೆಗೆ ಹೆಣ್ಣನ್ನು ಕೊಡ್ತಾ ಇದ್ರು, ಮತ್ತೆ ಆ ಮನೆಯಿಂದ ಹೆಣ್ಣನ್ನ ತಗೊಂಡು ಬರ್ತಾ ಇದ್ರು. ಈ ರೀತಿಯಾಗಿ ಆ ಒಂದು ಏನು ಸಂಸ್ಕೃತಿ ಇತ್ತೋ, ಆ ರೀತಿಯಾದ ಪದ್ಧತಿ ಇತ್ತೋ, ಜನಗಳು ಮನೆ ನೋಡುವ ಪದ್ಧತಿ ಅನ್ನೋದನ್ನ ನೆನಪಿಟ್ಕೊಂಡ್ರು. ಆದ್ರೆ ಆ ಮನೆಯಲ್ಲಿ ಏನು ನೋಡ್ಬೇಕು ಅನ್ನೋದನ್ನ ಮರ್ತು ಬಿಟ್ರು. ಇದು ಕಾಲಾಂತರದಲ್ಲಿ ಮರ್ತಿರ್ತಕ್ಕಂತಹ ಪ್ರಭಾವವೇ ಇವತ್ತು ಅನುಭವಿಸ್ತಿರ್ತಕ್ಕಂತಹ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ. ಏನು ಡಿವೋರ್ಸು, ಬಾಯಿ ಎತ್ತಿದ್ರೆ ಡಿವೋರ್ಸು, ಇಲ್ಲ ಅಂತಂದ್ರೆ ನಾವು ಸಪರೇಟ್ ಹೋಗೋಣ. ನಾನು ಏನ್ ಮಾಡ್ಬಿಡ್ತಾರೆ, ಈ ತರ ಈಶಾನ್ಯ ದೋಷ ಇದ್ದಾಗ ಹೆಣ್ಮಕ್ಳು ಹೋಗಿ ತವ್ರ ಮನೇಲಿ ಕುತ್ಕೊಂಡು ಗಂಡನಿಗೆ ನೀನೇ ಬಾ ನೀನೇ ಬಾ ಅಂತ ಕರೀತಾರೆ. ಆಮೇಲೆ ಸಪರೇಟ್ ಆಗಿ ಹೋಗಿ ಒಂದ್ ಬಾಡಿಗೆ ಮನೆ ಮಾಡ್ಕೊಂಡು ಬದುಕ್ತಾರೆ. ಎಲ್ ಇರೋರು ನಾಲ್ಕು ಜನ ಫ್ಯಾಮಿಲಿನಲ್ಲಿ ಒಂದು ತಂದೆ ತಾಯಿನ ಜೊತೆ ಇಟ್ಕೊಂಡು ನೋಡ್ಕೊಳಕ್ ಆಗದೆ ಇರುವಂತ ಸ್ಥಿತಿ ಬರ್ತಾ ಇದೆ ಅಂತಂದ್ರೆ ಏನ್ ಕಾರಣ ಇರಬಹುದು, ನೀವೇ ವಿಚಾರ ಮಾಡಿ. ಬರೀ ಒಂದು ಇವತ್ತಿನ ಕಾಲಮಾನದಲ್ಲಿ ಬರೀ ಜಾಬ್ ಮತ್ತೊಂದು ಅದರಿಂದನೇ ಆಗ್ತಾ ಇದೆ ಅಂತ ಅಲ್ಲ ಇದು. ಇದು ಏನಂತಂದ್ರೆ ನಮ್ಮ ಮನೆ ಈಶಾನ್ಯ ಸರಿ ಇಲ್ಲ ಅಂತಂದ್ರೆ ನಮ್ಮನ್ನ ಈ ರೀತಿಯಾಗಿಯೇ ಜೀವನ ಡ್ರೈವ್ ಮಾಡುವಂಥದ್ದು. ಜಾತಕ ಅನ್ನುವಂಥದ್ದು ಪೂರ್ವ ನಿರ್ಧಾರಿತ, ಆದ್ರೆ ಮನೆ ಅನ್ನುವಂಥದ್ದು ನಮ್ಮ ಕೈಯಲ್ಲಿರುತ್ತೆ. ಜಾತಕದಲ್ಲಿ ಬುಧ ಕೆಟ್ಟ ಕೆಟ್ಟರು ಸಹಿತ ನಾವೇನಾದ್ರೂ ಮನೆಯನ್ನ ಸರಿ ಮಾಡ್ಕೊಂಡಾಗ ಆ ಮನೆ ನಮಗೆ ಯಾವ ರೀತಿಯಾಗಿ ಒಂದು ಬೆನ್ನೆಲುಬಾಗಿ ನಿಲ್ಲುತ್ತೆ ಅನ್ನೋದನ್ನ ನೀವು ಪರಿಶೀಲನೆ ಮಾಡಬಹುದು. ಹಾಗಾದ್ರೆ ಇದಕ್ಕೆ ಪರಿಹಾರನೇ ಇಲ್ವಾ? ಯಾವ ರೀತಿಯಾಗಿ ನಾವು ಇದಕ್ಕೆ ಒಂದು ಪರಿಹಾರನ ಕಂಡುಕೊಳ್ಬೇಕು? ಯಾವ ರೀತಿಯಾಗಿ ನಾವು ಏನನ್ನ ಮಾಡಿದ್ರೆ ಈ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಏನನ್ನ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದನ್ನು ಸಹಿತ ನಿಮಗೆ ವಿವರವಾಗಿ ತಿಳಿಸಿಕೊಡ್ತೀನಿ. ಹುಡುಗಿಯ ತಂದೆ ತಾಯಿಗೆ ಸ್ವಲ್ಪ ಪ್ರಜ್ಞೆ ಅನ್ನೋದಿದ್ರೆ, ನನ್ನ ಮಗಳು ಗಂಡನ ಮನೆಯಲ್ಲಿ ವಾಸ ಮಾಡ್ಲಿ, ಅವರ ಅತ್ತೆ ಮಾವನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂತಹ ಒಂದು ಆಲೋಚನೆ ನಿಮಗಿದ್ದಿದ್ದೇ ಆದರೆ ನಿಮ್ಮ ಮನೆಯ ಈಶಾನ್ಯವನ್ನು ಸರಿ ಮಾಡ್ಕೊಳ್ಳಿ. ಇಲ್ಲ, ಇವಳು ನಮ್ಮನೆಯನ್ನೇ ಏನು ಉದ್ಧಾರ ಮಾಡಿಲ್ಲ, ಇನ್ನು ಅಲ್ಲಿ ಹೋಗಿ ಏನು ಉದ್ಧಾರ ಮಾಡ್ಯಾಳು ಅನ್ನುವಂಥ ಮನಸ್ಥಿತಿಯಲ್ಲಿ ಕೈಕಟ್ಟಿ ಕೂತ್ಕೊಂಡ್ರೆ ನಿಮ್ಮ ಮಗಳ ಜೀವನ ಜೊತೆಗೆ ಆ ಮನೆಯ ಆ ಹುಡುಗನ ಜೀವನ ಕೂಡ ಹಾಳು ಮಾಡ್ತೀರಾ. ಅದ್ರ ಜೊತೆಗೆ ನಿಮ್ಮ ಬೀಗರು ಬೀಗರು ನಡುವಿನ ಏನು ಕನೆಕ್ಷನ್ ಇತ್ತೋ ಅದು ಕೂಡ ಹಾಳಾಗೋಗುತ್ತೆ. ಅದಕ್ಕೋಸ್ಕರನೇ ಏನ್ ಹೇಳ್ತೀನಿ ಅಂತಂದ್ರೆ, ಮುಖ್ಯವಾಗಿ ಈ ಬುಧಗ್ರಹ ಆಕ್ಟಿವೇಟ್ ಆಗ್ಬೇಕು ಅನ್ನೋದಾದ್ರೆ ಏನ್ ಮಾಡ್ಬೇಕು ಅಂತಂದ್ರೆ, ನಿಮ್ಮ ಮನೆಯ ಈಶಾನ್ಯದಲ್ಲಿ ಸಂಪ್ ಇರಲೇಬೇಕು. ಅದು ನೀರಿನ ಸಂಪ್. ಮತ್ತೆ ಆ ಸಂಪನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಪ್ರತಿ ತಿಂಗಳಿಗೊಮ್ಮೆ ಕ್ಲೀನ್ ಮಾಡ್ಬೇಕು. ನಿಮ್ಮ ಬೋರ್ವೆಲ್ ಇಂದ ಬರ್ತಕ್ಕಂಥ ನೀರು ಸಂಪಿಗೆ ಹೋಗ್ಬೇಕು, ಸಂಪಿನ ನೀರು ಓವರ್ ಹೆಡ್ ಟ್ಯಾಂಕಿಗೆ ಹೋಗ್ಬೇಕು, ಆ ನೀರನ್ನೇ ಬಳಕೆ ಮಾಡ್ಬೇಕು. ಈ ರೀತಿಯಾಗಿ ರೊಟೇಷನ್ ಅಲ್ಲಿ ನಡೀತಾ ಇದ್ದಾಗ ಆ ಒಂದು ಬುಧಗ್ರಹ ಆಕ್ಟಿವೇಟ್ ಆಗುತ್ತೆ. ನಿಮಗೆ ಎಷ್ಟು ಬುದ್ಧಿಯನ್ನ ಕೊಡುತ್ತೆ, ನಿಮ್ಮ ಎಷ್ಟೋ ಭಾರಗಳನ್ನ ಕಡಿಮೆ ಮಾಡುತ್ತೆ. ಅವಳು ಸಹಿತ, ಹೆಣ್ಮಗಳು ಸಹಿತ ಒಂದು ಚುರುಕಾಗ್ತಾಳೆ, ತನ್ನ ಜೀವನ ತನಗ್ ಬೇಕು ಅನ್ನೋ ಭಾವನೆ ಬರುತ್ತೆ, ಆ ಈಗೋ ಎಲ್ಲ ಕಡಿಮೆ ಆಗುತ್ತೆ, ಮತ್ತೆ ಒಂದು ಸಂಸಾರ ಚೆನ್ನಾಗಿರುತ್ತೆ. ಅದೇ ರೀತಿಯಲ್ಲಿ ಗಂಡಿನ ಮನೆಯಲ್ಲಿ ಎಲ್ಲಿ ನಾವು ಮದುವೆ ಮಾಡ್ಕೊಂಡು ಹೆಣ್ಣನ್ನ ಕರ್ಕೊಂಡ್ಬರ್ತೀವಿ ನಿಜ, ಆದ್ರೆ ನಮ್ಮ ಮನೆಯಲ್ಲೂ ಸಂಪಿರ್ಬೇಕು. ಅಂದ್ರೆ ಗಂಡಿನ ಮನೆಯಲ್ಲೂ ಸಂಪಿರ್ಬೇಕು, ಹೆಣ್ಣಿನ ಮನೆಯಲ್ಲೂ ನೀರಿನ ಸಂಪ್ ಇರಲೇಬೇಕು, ಇದು ಕಡ್ಡಾಯ. ಅದೇ ರೀತಿ ಈಶಾನ್ಯದಲ್ಲಿ ಯಾವುದೇ ದೋಷಗಳಿದ್ರೆ ಅದನ್ನೆಲ್ಲ ಆದಷ್ಟು ಬೇಗ ನಿರ್ಮೂಲನೆ ಮಾಡಿ ಸರಿ ಮಾಡ್ಕೊಳ್ಳಿ. ನಾವೇನ್ ಹೇಳ್ತಾ ಇದೀವಿ ಅದನ್ನ ಬಹಳ ಒಂದು ಪ್ರಜ್ಞೆಯಿಂದ ಕೇಳಿ, ಲಕ್ಷ್ಯ ಕೊಟ್ಟು ಕೇಳಿ. ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ. ನನ್ನ ಮಗಳ ಜೀವನ ಸರಿ ಆಗ್ತಿಲ್ಲ, ಇನ್ನೇನೋ ಆಗ್ತಾ ಇದೆ ಅಂತ ಯಾವ್ಯಾವ್ದೋ ಹೋಮಗಳನ್ನ ಏನೇನೋ ಪೂಜೆಗಳನ್ನ ಮಾಡಿಸ್ತಾ ಕೂತ್ಕೊಂಡ್ರೆ ನಿಮ್ಮ ಜೀವನ ಸರಿ ಆಗಲ್ಲ. ಎಷ್ಟೋ ಜನ ಮಂತ್ರವಾದಿಗಳನ್ನೆಲ್ಲ ಹುಡ್ಕೊಂಡು ಹೋಗ್ತಾರೆ. ನಿಮ್ಮ ಮನೆಯನ್ನೇ ಸರಿ ಮಾಡ್ಕೊಳ್ಳಿ, ಅದೇ ನಿಮ್ಗೆ ಎಷ್ಟೋ ಬಲ ಕೊಡುತ್ತೆ. ಅದ್ರ ಬಗ್ಗೆ ನೀವು ಆಲೋಚನೆಯನ್ನ ಮಾಡಿ, ನಿಮ್ಮ ಕಂಟ್ರೋಲ್ ಅಲ್ಲಿ ಏನಿದೆಯೋ ಅದನ್ನ ಮೊದಲು ಮಾಡಿ. ನಾವು ಭಕ್ತಿ ಮಾರ್ಗದಲ್ಲಿ ಸಾಗುವಂತವ್ರು, ಒಳ್ಳೆಯ ನಿರ್ಧಾರಗಳನ್ನ, ಒಳ್ಳೆಯ ವಿಚಾರಗಳನ್ನ ನಾವು ಫಾಲೋ ಮಾಡೋಣ. ಎಲ್ಲ ಇವೆಲ್ಲ ವಿಚಾರಗಳು ನಿಮ್ಗೆ ಒಳ್ಳೆಯ ದಾರಿ, ಒಳ್ಳೆಯ ಮಾರ್ಗ. ನಾನು ಆಗ್ಲೇ ಹೇಳಿದ್ದೆ, ಹೆಣ್ಣು ಮಕ್ಳಿಗೂ ಸಹಿತ ನಾನೊಂದು ಆ ಪರಿಹಾರಗಳನ್ನು ಕೊಡ್ತೀನಿ ಅಂತ. ಅದು ಪರಿಹಾರ ಇದೆ. ಈಶಾನ್ಯದಲ್ಲಿ ಏನಾದ್ರೂ ಆ ಏನ್ ಅಡಿಗೆ ಮನೆ ಇದೆ, ಟಾಯ್ಲೆಟ್ ಬಾತ್ರೂಮ್ಗಳಿದಾವೆ, ಪಿಟ್ಟುಗುಂಡಿ ಇದೆ, ಸ್ಟೋರ್ ರೂಮ್ ಇದೆ, ಸ್ಟೇರ್ ಕೇಸ್ ಇದೆ, ಅದೇನೇ ಇದೆ ಅದೆಲ್ಲವನ್ನು ತೆಗಿಬೇಕಾಗತ್ತೆ. ಅದನ್ನ ತೆಗೆದು ಈಶಾನ್ಯದಲ್ಲಿ, ಈಶಾನ್ಯ ಕಾರ್ನರ್ ನಲ್ಲಿ ಒಂದು ನೀರಿನ ಸಂಪನ್ನ ಮಾಡ್ಬೇಕಾಗತ್ತೆ. ಈ ರೀತಿಯಾಗಿ ಮಾಡ್ಕೊಂಡಾಗ ನಿಮಗೆ ಪರಿಹಾರ ಸಿಗುತ್ತೆ. ನಿಮ್ಮ ಮನೆಗೆ ವಧು ವರರನ್ನ ಆಯ್ಕೆ ಮಾಡಿಕೊಳ್ಳುವ ಪ್ರಕ್ರಿಯೆಯಲ್ಲಿ ಏನೆಲ್ಲ ಆಲೋಚನೆಗಳನ್ನು ಮಾಡಬೇಕು, ಏನೆಲ್ಲ ಸರಿ ಇದ್ದಾಗ, ಏನೆಲ್ಲ ವಿಚಾರಗಳಿದ್ದಾಗ ನಿಮ್ಮ ಮನೆಗೆ ಒಂದು ಒಳ್ಳೆಯ ಹೆಣ್ಣು ಮಗಳು ಸೊಸೆಯಾಗಿ ಬರ್ತಾಳೆ ಅನ್ನೋದನ್ನ ನಾನು ನಿಮ್ಗೆ ಬಿಡಿಸಿ ವಿಸ್ತೃತವಾಗಿ ಹೇಳಿದ್ದೀನಿ. ಇಷ್ಟು ಮಾಡ್ಕೊಂಡಾಗ ನಿಮ್ಮ ಮನೆಗೆ ಒಂದು ಒಳ್ಳೆಯ ಸೊಸೆ ಬಂದೇ ಬರ್ತಾಳೆ ಅನ್ನುವಂತಹ ಒಂದು ಆಶಯದೊಂದಿಗೆ ನಿಮ್ಮ ಮನೆಯ ಈಶಾನ್ಯವನ್ನ ಸರಿ ಮಾಡಿಕೊಳ್ಳೋದ್ರ ಮೂಲಕ ನಿಮ್ಮ ಜೀವನವನ್ನ ಸರಿಪಡಿಸಿಕೊಳ್ಳಿ, ನಿಮ್ಮ ಮದುವೆಯ ಜೀವನವನ್ನ, ನಿಮ್ಮ ದಾಂಪತ್ಯ ಜೀವನವನ್ನ ಸರಿಪಡಿಸಿಕೊಳ್ಳಿ, ಜೊತೆಯಾಗಿ ಕೂಡಿ ಬಾಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋವನ್ನ ಹೆಚ್ಚಾನೆಚ್ಚು ಜನರಿಗೆ ಶೇರ್ ಮಾಡಿ, ಮತ್ತೆ ಈ ವಿಡಿಯೋವನ್ನ ಇಷ್ಟೊಂದು ಶ್ರಮಪಟ್ಟು ಮಾಡಿದ್ದಕ್ಕಾಗಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.